ರಜನಿಕಾಂತ್ ಅವರಿಗೆ ಅಭಿಮಾನಿಗಳ ಬಳಿ ಇರುವಾಗ ಎಷ್ಟೊಂದು ಪ್ರೀತಿ ತೋರಿಸ್ತಾರಂತ ಹೇಳ್ತಾನೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ರಜನಿಕಾಂತ್ ಅವರಿಗೆ ಅಭಿಮಾನಿಗಳು ಕಂಡರೆ ಎಲ್ಲಿಲ್ಲದ ಪ್ರೀತಿ. ಎಲ್ಲಾದರೂ ಫ್ಯಾನ್ಸ್ ಕಂಡರೆ ಅವರು ಕನಿಷ್ಠ ಒಂದು ಹಾಯ್ ಆದರೂ ಹೇಳೇ ಹೇಳ್ತಾರೆ. ಸೆಲ್ಫಿ ಕೇಳಿದರೆ ಖುಷಿಯಿಂದ ನೀಡುತ್ತಾರೆ. ಈ ಮೊದಲು ಶೂಟಿಂಗ್ ಸ್ಥಳದಲ್ಲಿ ಕಾರಿನಲ್ಲಿ ತೆರಳುವಾಗ ರಸ್ತೆಯ ಎರಡೂ ಬದಿಯಲ್ಲಿ ನಿಲ್ಲುವ ಅಭಿಮಾನಿಗಳಿಗೆ ಅವರು ಸನ್ ರೂಫ್ ಮೂಲಕ ಮೇಲಿದ್ದು ಕೈ ಬೀಸಿ ಹೋದ ಉದಾಹರಣೆ ಇದೆ. ಈಗ ಅವರು ವಿಮಾನದಲ್ಲಿ ನಡೆದುಕೊಂಡು ಒಂದು ಘಟನೆ ಸಾಕಷ್ಟು ಮೆಚ್ಚುಗೆ ಪಡೆದಿದೆ. ರಜನಿಕಾಂತ್ ಅವರು ಇತ್ತೀಚೆಗೆ ಮಗಳು ಐಶ್ವರ್ಯ ಜೊತೆ ಚೆನ್ನೈನಿಂದ ಹೈದರಾಬಾದ್ಗೆ ತೆರಳಿದ್ದರು. ಎಕಾನಮಿ ಕ್ಲಾಸ್ನಲ್ಲಿ ಅವರು ಪ್ರಯಾಣ ಮಾಡುತ್ತಿದ್ದರು. ಅವರು ಬಂದು ಕುಳಿತುಕೊಳ್ಳುತ್ತಿದ್ದಂತೆ ಕೆಲ ಫ್ಯಾನ್ಸ್ ತಲೈವಾ ನಿಮ್ಮ ಮುಖ ನೋಡಬೇಕು ಎಂದು ಬೇಡಿಕೆ ಇಟ್ಟರು. ಈ ವೇಳೆ ರಜನಿಕಾಂತ್ ನಡೆದುಕೊಂಡ ರೀತಿ ಅನೇಕರಿಗೆ ಮೆಚ್ಚುಗೆಗೆ ಕಾರಣವಾಗಿದೆ ಅಂತಲೇ ಹೇಳ್ಬೋದು. ರಜನಿಕಾಂತ್ ಅಭಿಮಾನಿಗಳ ಈ ಮನವಿಯಂತೆ ವಿಳಂಬ ಮಾಡಲೇ ಇಲ್ಲ. ಎದ್ದು ನಿಂತು ಫ್ಯಾನ್ಸ್ ಕಡೆ ಕೈ ಬೀಸಿದರು. ನಂತರ ಎಲ್ಲರಿಗೂ ಕೈ ಮುಗಿದರು. ಸದ್ಯ ಈ ವಿಡಿಯೋ ಫ್ಯಾನ್ಸ್ಗೆ ಕಡೆಯಿಂದ ಮೆಚ್ಚುಗೆ ಸಿಕ್ಕಿದೆ. ಆಗ ಅಲ್ಲಿ ನೆರೆದ ಅಭಿಮಾನಿಗಳಿಗೆ ಖುಷಿಯಿಂದ ಕೂಗಿದ್ದರು ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದೆ ಸಿಗೋಣ. Love you so much.